ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ಕೆಎಸ್ಸಾರ್ಟಿಸಿ ಬಸ್ ನಿಲ್ದಾಣದ ಆವರಣದಲ್ಲಿ ಸೋಮವಾರ ಸಾರಿಗೆ ನಿಗಮಗಳ ಬಸ್ಗಳಲ್ಲಿ ಐನೂರು ಕೋಟಿ ಮಹಿಳೆಯರು ಪ್ರಯಾಣಿಸಿರುವ ಪ್ರಯುಕ್ತ ವಿಜಯೋತ್ಸವ ಸಂಭ್ರಮಾಚರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಜಯಶೀಲಗೌಡ ಅಂಕರವಳ್ಳಿ ಮಾತನಾಡಿ, ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು ಜನರಿಗೆ ನೀಡಿದ ಭರವಸೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರ ನುಡಿದಂತೆ ನಡೆದಿದೆ.
ಅಂತ ಹೇಳಿ ಕಾರ್ಯಕರ್ತೆ. ನಾವು ಶಕ್ತಿ ಯೋಜನೆ ಬರೋದ್ರಿಂದ ತುಂಬಾ ಉಪಯೋಗ ಆಗಿದೆ. ಬೆಂಗಳೂರಿಗೆ ಹೋಗ್ತಾ ಇದ್ವಿ, ನಮ್ಮ
ಸರ್ಕಾರದತ್ತ ಮಹತ್ವಾಕಾಂಕ್ಷೆ ಯೋಜನೆಯಾದ ಶಕ್ತಿ ಯೋಜನೆಯಿಂದ ಸುಮಾರು ಐನೂರು ಕೋಟಿ ಮಹಿಳೆಯರು ಉಚಿತವಾಗಿ ಪ್ರಯಾಣಿಸಿದ್ದು ಇದರಿಂದ ಮಹಿಳೆಯರಿಗೆ ಸಾಕಷ್ಟು ಅನುಕೂಲವಾಗಿದೆ.
ನಮಗೆ ತುಂಬಾ ಹಣ ಪ್ರತಿ ತಿಂಗಳು
ರಾಜ್ಯ ಸರ್ಕಾರ ಬಡಜನರ, ಮಹಿಳೆಯರ ಅನುಕೂಲಕ್ಕಾಗಿ ಹಲವು ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದೆ.
ತುಂಬಾ ಉಪಯೋಗ ಆಗಿದೆ.
ಅದರಲ್ಲಿ ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಇದರಿಂದ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ ಮತ್ತು ಅವರ ಆರ್ಥಿಕ ಶಕ್ತಿಯನ್ನು ಸಬಲೀಕರಿಸಿದೆ ಎಂದು ಅವರು ಶಾಲಾ ಕಾಲೇಜುಗಳ ಮಕ್ಕಳಿಗೂ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಲು ರಾಜ್ಯ ಸರ್ಕಾರ ಮುಂದ್ ಮುಂದಾಗಿರುವುದು ಅತ್ಯಂತ ಶ್ಲಾಘನೀಯ ಕಾರ್ಯ ಎಂದರು. ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಾಂಗ್ರೆಸ್ ಪಕ್ಷದ ಮುಖಂಡ ಗಣಪತಿ ಎಚ್ ಉಲ್ತ ಹುಲ್ತಿಕೊಪ್ಪ ಮಾತನಾಡಿ, ಶಕ್ತಿ ಯೋಜನೆಯಿಂದ ರಾಜ್ಯದ ಮಹಿಳಾ ಸಮುದಾಯಕ್ಕೆ ಹೊಸ ಆರ್ಥಿಕ ಶಕ್ತಿಯನ್ನು ನೀಡಿದೆ. ಗ್ಯಾರಂಟಿ ಯೋಜನೆಗಳ ಸಮಿತಿ ಪ್ರಾಧಿಕಾರದ ಉಪಾಧ್ಯಕ್ಷ ಸಚಿವ ಎಸ್ ಮಧು ಬಂಗಾರಪ್ಪನವರು ಕಾರ್ಯನಿರ್ವಹಿಸಿ ಹಲವು ಯೋಜನೆಗಳು ಸ ಸಾಕಾರಗೊಳ್ಳಲು ಕಾರಣೀಭೂತರಾಗಿದ್ದಾರೆ ಎಂದರು. ಸಾಗರ ಘಟಕ ವ್ಯವಸ್ಥಾಪಕ ಶ್ರೀಶೈಲ ಬಿರಾದಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಣ್ಣಪ್ಪ ಆಲಗಟ್ಟ, ಸದಾನಂದಗೌಡ ಬಿಳಗಲಿ, ಟೌನ್ ಘಟಕದ ಅಧ್ಯಕ್ಷ ಅಬ್ದುಲ್ ರಶೀದ್ ಹಿರೇಕೌಂಶಿ, ಬಗರ್ ಹುಕುಂ ಸಮಿತಿ ಅಧ್ಯಕ್ಷ ಎಂ ಡಿ ಶೇಖರ್, ಜಿಲ್ಲಾ ಗ್ಯಾರಂಟಿ ಸಮಿತಿ ಸದಸ್ಯ ಪ್ರಭಾಕರ್ ಶಿಗ್ಗಾ, ಮಧುಗೌಡ, ಸಂಚಾರ ನಿಯಂತ್ರಕ ಆರ್ ಕೆ ನಂದನೂರ್, ಪರಿಶಿಷ್ಟ ಪಂಚಾಯಿತಿ E O K G Shashidhar, taluk ನೌಕರರ ಸಂಘದ ಅಧ್ಯಕ್ಷ ಮಂಜುನಾಥ್ ಎಸ್, ಗ್ಯಾರಂಟಿ ಸಮಿತಿ ಸದಸ್ಯರಾದ ಪ್ರವೀಣ್ ಶಾಂತಗೇರಿ, ಜಯಶೀಲ ಮುಕ್ತಿಯಾರ್ ಭಾಷಾ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ತಬಲಿ ಬಂಗಾರಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. News bureau Sandeep U L Soraba.
ಕೊಡ್ತೀವಿ. ಹಾಗೆ ನಾವು ಅಂಗನವಾಡಿ ಕಾರ್ಯಕರ್ತೆಯರು ಸಹ ಕೆಳ ಹಂತದಿಂದ ಎಲ್ಲ ಇದರಲ್ಲಿ ನಾವು ಕೆಲಸ ಮಾಡ್ತೀವಿ. ನಮಗೂ ಸಹ ಪ್ರಣಾಳಿಕೆ ಒಳಗೆ ನೀವು ಹದಿನೈದು ಸಾವಿರ ಮಾಡ್ತೀವಿ ಅಂತ ಹೇಳಿದ್ರಿ. ನಮಗೂ ನಮಗೆ ಹದಿನೈದು ಸಾವಿರ ಮಾಡ್ಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ.
ನನ್ನ ಹೆಸರು ರೋಹಿಣಿ ಜಿ ಬಡ್ಗೇರ್ ಅಂತ ಹೇಳಿ. ನಾವು ಕಕ್ಕರ್ಸಿ, ನಾವು ಅಂಗನವಾಡಿ ಕ- ಕಾರ್ಯಕರ್ತೆ. ನಾವು ಇಲ್ಲಿಗೆ ಸೊರಬಕ್ಕೆ ದಿನ ಓಡಾಡ್ತಾ ಇರ್ತೇವೆ ಎಸ್ ಟಿ ಬಸ್ಸಲ್ಲಿ. ನಮ್ಮ ಶಕ್ತಿ ಯೋಜನೆ ಬಂದಿದ್ರಿಂದ ತುಂಬ ಉಪಯೋಗ ಆಗಿದೆ. ಹಾಗೆ ನಾವು ಪ್ರತಿ ತಿಂಗಳ ಬೆಂಗಳೂರಿಗೆ ಹೋಗ್ತಾ ಇದ್ವಿ. ನಮ್ಮ ಯಜಮಾನ್ರಲ್ಲೇ ವರ್ಕ್ ಮಾಡೋದು. ನಾವು ಪ್ರೈವೇಟ್ ಬಸ್ಸಲ್ಲಿ ಹೋಗೋದ್ರಿಂದ ನಮಗೆ ತುಂಬ ಹಣ ಖರ್ಚಾಗ್ತಿತ್ತು. ನಮ್ಮ ಸಂಬಳದಾಗ ನಾವು ಅಲ್ಲಿ ಓಡಾಡೋದು ತುಂಬ ಕಷ್ಟ ಆಗ್ತಿತ್ತು.
ಸೊ ನಾನು ಹೇಳೋಣ ಅನ್ನೋರೊಳಗೆ ಮಳೆ ಬಂದ್ಬಿಡ್ತಲ್ಲ ಅಲ್ಲಿ.
ಈಗ ಶಕ್ತಿ ಯೋಜನೆ ಬಂದಿದ್ರಿಂದ ನಮಗೆ ಪ್ರತಿ ತಿಂಗಳು ರಜೆ ದಿನಗಳಲ್ಲಿ ಹೋಗೋದ್ರಿಂದ, ನಾವು ನಮ್ಮ ಮಕ್ಕಳು ಹೋಗೋದ್ರಿಂದ ತುಂಬ ಉಪಯೋಗ ಆಗಿದೆ.
ಏನು ಅದನ್ನ?
ಹಾಗೆ ಗೃಹಲಕ್ಷ್ಮಿ ಯೋಜನೆನೂ ಉಪಯೋಗ ಆಗಿದೆ.
ಮುಖ್ಯಮಂತ್ರಿಗಳು ನಮ್ಮನ್ನ ಗ್ಯಾರಂಟಿ ಯೋಜನೆ ಹದಿನೈದು ಸಾವಿರ ರೂಪಾಯಿ ಮಾಡ್ತೇವೆ ಅಂತ ಹೇಳಿದ್ರು. ಅದನ್ನು ಸಹ ಮಾಡ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ನನ್ನ ಒಂದು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಹಿಳೆಯರು ಇದುವರೆಗೂ ರಾಜ್ಯಾದ್ಯಂತ ಐದುನೂರು ಕೋಟಿ ಆ, ಪ್ರ- ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ್ದಾರೆ. ಇಲ್ಲಿ ರಾಜ್ಯಾದ್ಯಂತ ಮಹಿಳೆಯರು ಯಾವುದೇ ಯಾವುದೇ I T B T ಇರಲಿ ಅಥವಾ ಸಣ್ಣ ಕಡು ಬಡವರಿರಲಿ, ಎಲ್ಲರೂ ಸಮಾನವಾಗಿ ನಮ್ಮ ಕೆ ಎಸ್ ಆರ್ ಟಿಯಲ್ಲಿ ಟ್ರಾವೆಲ್ ಮಾಡೋಕ್ಕೆ ನಾವು ಅವಕಾಶ ಕೊಟ್ಟಿದ್ದೀವಿ. ಇಂಥ ಮಹತ್ವಾಕಾಂಕ್ಷೆ ಆ, ಯೋಜನೆಯನ್ನು.
ನೂರ್ಜಾನ್, ಇದರ ಇದರ ಎಲ್ಲ ಲೇಡೀಸ್ ಮಯ ಇದು. ಮತ್ತು ಅವರಿಗಾಗಿ ಇರೋದು ಶಕ್ತಿ. ಕೆ ಎಸ್ ಆರ್ ಟಿ C ಬಸ್ಸಿಗೆ ಅಂತ ಈಗ.
ಈ ಶಕ್ತಿ, ಅದರಲ್ಲೂ ಈ ಶಕ್ತಿ ಯೋಜನೆ ಬಹಳ ಯಶಸ್ವಿಯಾಗಿ ನಡೀತು. ಆ, ಜೂನು ಆರು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರಿಂದ ಈ ಜೂನ್ ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತೈದರವರೆಗೂ ಸುಮಾರು ಐದು ಐದುನೂರು ಕೋಟಿ ಮಹಿಳೆಯರು ಬಸ್ನಲ್ಲಿ ಓಡಾಡಿದರು ಅನ್ನೋದೊಂದು ಮಾಹಿತಿ ಬಂದಿದ್ದರಿಂದ ಇಡೀ ರಾಜ್ಯಾದ್ಯಂತ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ವಿಜಯೋತ್ಸವವನ್ನು ಆಚರಿಸಬೇಕು ಅಂತ ಎಲ್ಲ ತಾಲೂಕು ಎಸ್ ಟಿ ಬಸ್ ಸ್ಟ್ಯಾಂಡಲ್ಲಿ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ಮತ್ತು ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಮುಖಂಡರು ಇಲ್ಲಿ ಐದುನೂರು ಕೋಟಿ ಐದುನೂರು ಕೋಟಿ ಐದುನೂರು ಕೋಟಿ ಮಹಿಳೆಯರು ಓಡಾಡಿದ್ದಾರೆ. ಅದಕ್ಕಾಗಿ ಆ ಒಂದು ಸವಿ ನೆನಪು ಐದುನೂರು ಕೋಟಿ, ಹಾಗಾಗಿ ಆ ಒಂದು ಸವಿ ನೆನಪಿಗಾಗಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಈ ಒಂದು ನಮ್ಮ ಮಹಿಳೆಯರನ್ನ ಬಹಳ ಯಶಸ್ವಿಯಾಗಿ ಪ್ರಯಾಣಿಸಿ ಪ್ರಯಾಣ ಮಾಡೋದಕ್ಕೆ ಸಹಕರಿಸಿದಂತ ಈ ಎಸ್ ಟಿ ಬಸ್ಸಿನ ಎಲ್ಲ ಡ್ರೈವರು, ಕಂಡಕ್ಟರ್ಗಳು ಮತ್ತು ಡಿಪೋ ಮ್ಯಾನೇಜರ್ಗಳಿಗೆ ನಾನು ನಮ್ಮ ಗ್ಯಾರಂಟಿ ಸಮಿತಿಯ ಪರವಾಗಿ ಮತ್ತು ಎಲ್ಲ ಈ ತಾಲೂಕಿನ ಎಲ್ಲ ಮುಖಂಡರ ಅಧಿಕಾರಿಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ.
ಅದೇ ರೀತಿ ಸಾಗರ ಘಟಕದಿಂದ ಸುಮಾರು ಒಂದು ಕೋಟಿ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರದ ತೊಂಬತ್ತೈದು ಮಹಿಳೆಯರು ಇದುವರೆಗೂ ಬರೀ ಸಾಗರ ಡಿಪೋದಿಂದ ಓಡಾಡಿದ್ದಾರೆ. ಅದಕ್ಕೆ ತಗುಲಿದ ವೆಚ್ಚ ಈ ರೀತಿ ಐದುನೂರು ಕೋಟಿ ಇಡೀ ರಾಜ್ಯಾದ್ಯಂತ ಆಗಿದ್ದರಿಂದ ಇದು ಬಹಳ ಯಶಸ್ವಿಯಾಗಿ ನೆರವೇರಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮ್ಮ ನಾಯಕರಾದ ಮಧು ಬಂಗಾರಪ್ಪನವರು ಮತ್ತು ರಾಜ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ರಾಜ್ಯ ಗ್ಯಾರಂಟಿ ಅಧ್ಯಕ್ಷರಾದ ರೇವ ಎಚ್ ಎಂ ರೇವಣ್ಣ ಅವರು ಕೂಡ ನಮಗೆಲ್ಲ ಆದೇಶವನ್ನು ಇಟ್ಟಿದ್ದರಿಂದ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ಬಹುಶಃ ಆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಹೆಣ್ಮಕ್ಳು ಕೂಡ ಬಹಳ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಇವತ್ತಿನ ಈ ಒಂದು ಸಭೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕಾಗಿ ಅವರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಇನ್ನೂ ಕೂಡ ಆ ಬಹುಶಃ ಒಂದೆರಡು ದಿವಸದೊಳಗೆ ಆದೇಶ ಹೊರಬರ್ಬೋದು. ಎಲ್ ಕೆ ಜಿ ಯು ಕೆ ಜಿಯಿಂದ ಪಿ ಯು ಸಿವರೆಗೂ ಎಲ್ಲಾ ಶಾಲಾ ಮಕ್ಕಳಿಗೆ, ಎಲ್ಲಾ ಶಾಲಾ ಮಕ್ಕಳಿಗೆ, ಗಂಡು ಹೆಣ್ಣು ಎಲ್ಲಾ ಶಾಲಾ ಮಕ್ಕಳಿಗೆ ಕೂಡ ಫ್ರೀ ಬಸ್ಸಿನ ಸೌಕರ್ಯವನ್ನು ಕೊಡಬೇಕು ಅಂತೇಳಿ ಸರ್ಕಾರದ ಮಟ್ಟದಲ್ಲಿ ಆ, ನಡೀತಾ ಇದೆ. ಸದ್ಯದಲ್ಲಿ ಅನೌನ್ಸ್ ಆಗಬಹುದು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ನಮ್ಮ ಬಹುಶಃ ಸಾರಿ ಈ ಒಂದು ವೇದಿಕೆಯಲ್ಲಿ ನಮ್ಮ ತಾಲೂಕ್ ಪಂಚಾಯತ್ ಇ ಒ ಇದ್ದಾರೆ, ಎಚ್ ಗಣಪತಿ ಅವರಿದ್ದಾರೆ, ಗ್ರೂಪ್ ಕಮಿಟಿ ಅಧ್ಯಕ್ಷರಾದ ಆ, ಶೇಖರ್ ವಕೀಲರವರಿದ್ದಾರೆ ಮತ್ತು ತಾಲೂಕು ಕಾಂಗ್ರೆಸ್ ಅಧ್ಯಕ್ಷರಾದ ಅಣ್ಣಪ್ಪ ಅವರು, ಸದಾಗೌಡರು ಮತ್ತು ಎಲ್ಲ ನಮ್ಮ ಪುರಸಭಾ ಅಧ್ಯಕ್ಷರು, ಸದಸ್ಯರುಗಳು, ಎಲ್ಲ ಮಹಿಳೆಯರು ಮತ್ತು ನಮ್ಮ ಗ್ಯಾರಂಟಿ ಯೋಜನೆ ಎಲ್ಲ ಸದಸ್ಯರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರೂ ಕೂಡ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಸಹಕರಿಸಿದ ತಮ್ಮ ಮತ್ತು ಪತ್ರಕರ್ತರ ಮಿತ್ರರು ಕೂಡ ಇದ್ದಾರೆ, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ಇದ್ರ ಜೊತೆ ಎಲ್ಲ ಕಾರ್ಯಕ್ರಮ.